ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಗರಾಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ನಡೆಯಿತು. ಪ್ರಾಧಿಕಾರದ ನೂತನ ಅಧ್ಯಕ್ಷ ಬಿವೈ ರಾಜೇಶ್ ಯಲ್ಲಪ್ಪ ಸೇರಿದಂತೆ ಸದಸ್ಯರಾದ ಸುದೈ ನಾಣಯ್ಯ, ಕಾನೆಹಿತ್ಲು ಮಣ್ಣಪ್ಪ, ಆರ್ಪಿ ಚಂದ್ರಶೇಖರ್ ಹಾಗೂ ಮಿನಾಜ್ ಪ್ರವೀಣ್ ಅಧಿಕಾರವನ್ನು ಸ್ವೀಕರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರಗೌಡ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದರು.
ಇರಂತ ಅವಧಿಗಳಲ್ಲಿ ನಾವು ಎಷ್ಟು ಕೆಲಸ ಮಾಡ್ತೀವಿ, ಕಾನೂನು ಬದ್ಧತೆಯಲ್ಲಿ ಎಷ್ಟು ಕೆಲಸ ಮಾಡ್ತೀವಿ, ಅದೇ ಶಾಶ್ವತ ಉಳಿಯೋದು. ಅವಕಾಶ ಹೋಗಾದ್ಮೇಲೆ ಇದ್ ಮಾಡ್ಬೋದಾಗಿತ್ತು, ಅದ್ ಮಾಡ್ಬೋದಾಗಿತ್ತು ಅಂತ ಪಶ್ಚಾತ್ತಾಪ ಪಡೋದು ಬೇಡ. ಹೌದು, ನೀವ್ ಹೇಳ್ದಂಗೆ ಈ ಯೋಜನಾ ಪ್ರಾಧಿಕಾರದಲ್ಲಿ ಹಲವಾರು ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಹಿಂದೇನು ಸುರಯ್ಯ ಮೇಡಮ್ ಇದ್ದಂತ ಸಂದರ್ಭದಲ್ಲೂ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದವ್ರೆ, ಕಳಸಲಿನೂ ಕೆಲಸ ಮಾಡ್ಕೊಂಡ್ ಬಂದವ್ರೆ. ನಾನು ಒಂದಂತೂ ಸಲಹೆ, ಮಡಿಕೇರಿ ಟೌನು ಹಾಗೂ ಸುತ್ತಮುತ್ತ ನಾಲ್ಕು ಎರಡು ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತದಲ್ಲಿ ಏನ್ ಬರ್ತದೆ, ನಮ್ಮಲ್ಲಿ ಅದ್ಭುತವಂತ ಜಾಗ, ಅದನ್ನ ಉಳಿಸ್ಕೊಳ್ಳೋದಂತೂ ನಿಮ್ ಜವಾಬ್ದಾರಿ. ಯಾಕೆ ಅಂತಂದ್ರೆ ಹಲವಾರು ವಿಚಾರದಲ್ಲಿ ನೀವ್ ಹೇಳ್ದಂಗೆ ಅನ್ಕಂಟ್ರೋಲ್ಡ್ ಡೆವಲಪ್ಮೆಂಟ್ ಆಯ್ತಾ ಇದೆ ಈ ಸಂದರ್ಭದಲ್ಲಿ. ಅದರಲ್ಲಿ ನಮ್ಮ ಈ ಪವಿತ್ರದಂತ ಈ ಲಕ್ಷಣ ಅಂತ ಇರಂತ ಜಾಗನ ನಾವು ಉಳಿಸ್ಕೋಬೇಕು ಅಂತನೂ ಒಂದು ನಾವು ಒಂದು ಗುರಿ ಹಾಕಿ ನಾವ್ ಇಟ್ಕೋಬೇಕಾಗತ್ತೆ. ಏನಂತಂದ್ರೆ ಹೌದು, ಡೆವಲಪ್ಮೆಂಟ್ ಬೇಕು, ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ಬೇಕು, ಸಸ್ಟೈನಬಲ್ ಡೆವಲಪ್ಮೆಂಟ್ ಏನು, ಪರಿಸರನ ಹಾನಿ ಆದಂಗೆ ಅಭಿವೃದ್ಧಿ ಹೆಂಗ್ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡ್ ಮಾಡ್ಬೇಕು. ಹೌದು, ನನ್ಗೆ ಗೊತ್ತಿರಂಗೆ ಇರಂತ ಒಬ್ಬ ವಕೀಲರವ್ರೆ, ಒಬ್ರು ಮಾಜಿ ಸೈನಿಕರವ್ರೆ, ಎಲ್ಲಾ ರೀತಿಲಿ ನೀವ್ ಹೇಳ್ದಂಗೆ ಒಂದು ಟೀಮ್ ಆಗಿರೋದ್ರಿಂದ ಅದನ್ನ ನಾವು ಕಾನೂನುಬದ್ಧವಾಗಿ ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾರ್ವಜನಿಕರಿಗೆ ಅನುಕೂಲ ಆಗತ್ತೆ.
ಈ ಸಂದರ್ಭ ಕಾಂಗ್ರೆಸ್ ಮುಖಂಡರಾದ ಟಿಪಿ ರಮೇಶ್, ವಿಧಾನ ಪರಿಷತ್ನ ಮಾಜಿ ಸದಸ್ಯೆ ವೀಣಾ ಅಚ್ಚಯ್ಯ, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎ ಹಂಸ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುರಯ್ಯ ಅಬ್ರಾರ್ ಮತ್ತಿತರರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮಡಿಕೇರಿ ನಗರಸಭೆ ವತಿಯಿಂದ ಪ್ರಾಧಿಕಾರದ ನೂತನ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಬಿವೈ ರಾಜೇಶ್ ಯಲ್ಲಪ್ಪ ಅವರಿಗೆ ಹೂಗುಚ್ಛ ನೀಡಿ ಅಭಿನಂದನೆ ಸಲ್ಲಿಸಲಾಯಿತು.
ದೊಡ್ಡ ಹೊಣೆಗಾರಿಕೆಯನ್ನ ಹೊರಿಸಿದ್ದೇವೆ. ಎಲ್ಲರಿಂದಲೂ ಪ್ರೋತ್ಸಾಹಕ್ಕಾಗಿ ಜೋರಾದ ಚಪ್ಪಾಳೆ ಬರಲಿ. ಹಾಗೇನೆ ಶ್ರೀಮತಿ ಮೀನಾಸ್ ಪ್ರವೀಣ್, ಆರ್ ಪಿ ಚಂದ್ರಶೇಖರ್, ಎಂ ಎಂ ನಾಣಯ್ಯನವರ ಸುಪುತ್ರರು, ಪ್ರಸ್ತುತ ವಕೀಲರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಮತ್ತು ಸದಸ್ಯರ ಪದಗ್ರಹಣ ಕಾರ್ಯಕ್ರಮವನ್ನು.
ಮಡಿಕೇರಿ ನಗರದಲ್ಲಿ ನಾನು ಕಂಡಂತೆ, ನಾನು ಅನುಭವಿಸಿದಾಗೆ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ನಾವು ಅನುಭವಿಸ್ತೇವೆ. ಈಗಾಗಲೇ ಸುರೇ ಅವರು ಹೇಳಿದಾಗೆ ಮಡಿಕೇರಿ ಈ ಈ ಮೂಡ ಕಚೇರಿಗೆ ಒಂದು ಸ್ವಂತ ಕಚೇರಿ ಇಲ್ಲದಿರುವಂಥ ಒಂದು ವಿಚಾರ ಇರ್ಬೋದು. ಈಗಾಗಲೇ ವಿಚಾರವನ್ನು ನಾವು ಶಾಸಕರ ಬಗ್ಗೆ ಸಾಕಷ್ಟು ಇದ್ರ ಬಗ್ಗೆ ನಾವು ವಿಚಾರಿಸ್ತೇವೆ. ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ಇದೀಗ ಈ ಈ- ಈ ಕಟ್ಟಡ ಏನಿದೆ ಇದು ಸಾರಿಗೆ ಇಲಾಖೆಯ ಅಧೀನದಲ್ಲಿರೋದ್ರಿಂದ ಇವರು ಬಾಡಿಗೆ ಕೊಡುವಂಥ ಕೆಲಸಗಳು ನಡೀತಾ ಇದೆ. ನಾವು ಒಂದು ಸ್ವಂತಕ್ಕೆ ಒಂದು ಕಟ್ಟಿಗೆ ಮಾಡಿಕೊಂಡು ಒಂದು ಸ್ವಂತ ಕಚೇರಿಯನ್ನು ಮಾಡುವಂಥ ಉದ್ದೇಶ. ಹಾಗೆ ಅದರ ಜೊತೆಯಲ್ಲಿ ಮಡಿಕೇರಿ ನಗರದಲ್ಲಿ ಸಾಕಷ್ಟು ಮೂಡದಿಂದ ಆಗುತ್ತಿರುವಂಥ ಕೆಲವು ಕೆಲವು ಅನ್ ಅನ್ಯ ಬಹುಶಃ ಈಗ ನಮಗೆ ಗೊತ್ತಿರುವ ಹಾಗೆ ಮಡಿಕೇರಿ ನಗರಸಭಾ ಸದಸ್ಯನಾಗಿ ನಾನು ಕೂಡ ಕೆಲಸ ಮಾಡ್ತಿರೋದ್ರಿಂದ ನಗರಸಭೆಯಲ್ಲಿ ಫಾರ್ಮ್ ನಂಬರ್ ತ್ರೀಗೆ ಅಥವಾ ಕೆಲವಾರು ವಿಚಾರಗಳಿಗೆ ಮ- ಮೂಡದಿಂದ ಒಂದು ಪರ್ಮಿಷನ್ ಕೇಳ್ತಾರೆ. ಆ್ಯಕ್ಚುಲಿ ಇಲ್ಲಿಂದ ಬರೆದು ಕೊಡ್ತಾ ಇದ್ದಾರೆ, ಆದರೆ ಅವ್ರು ನಮ್ಮ ಅವಶ್ಯಕತೆ ಇಲ್ಲ, ನೀವು ಮಾಡ್ಕೊಳ್ಬೋದು ಅಂತ ಹೇಳೋದನ್ನ. ಸೊ ಹೀಗಾಗಿ ನಾನು ಎರಡೂ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಆ ಸಮಸ್ಯೆಯನ್ನ ಬಹಳಷ್ಟು ಬೇಗ ಶೀಘ್ರ ನಾನು ಅದನ್ನ ಆ, ಪರಿಹಾರ ಮಾಡಿ ಕೊಡ್ತೀನಿ ಅಂತ ಕೂಡ ನಮ್ಮ ಸ್ನೇಹಿತರಿಗೆ ನಾನು.
ನಾನು ಮಂತರ್ಗೌಡರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ, ಮನವಿ ಮಾಡ್ಕೋತೀನಿ. ದಯಮಾಡಿ ನಮ್ಮ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರು ಎಲ್ಲರಿಗೂ ಅಧಿಕಾರ ಸಿಗಬೇಕು, ಆಗಲೇ ಕಾಂಗ್ರೆಸ್ ಉಳಿಯೋದು. ನನಗೆ ಬಹಳ ಬೇಸರ ಇದೆ ವೈಯಕ್ತಿಕವಾಗಿ. ಹದಿನಾಲ್ಕು ತಿಂಗಳಾಯಿತು, ಇಷ್ಟು ಕಾಲ ಯಾರಿಗಾದ್ರೂ ಒಬ್ಬರು ಅಧ್ಯಕ್ಷರು ಮಾಡ್ಬೋದಾಗಿತ್ತು, ಪದಾಧಿಕಾರಿಗಳನ್ನ ನೇಮಿಸುವಂಥ ಕೆಲಸವನ್ನ ಮಾಡಬಹುದಿತ್ತು ನಮ್ಮ ಸರ್ಕಾರ. ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಅಂದ್ರೆ ಅರವತ್ತು ತಿಂಗಳಿಗೆ ಮೂರು ಟರ್ಮ್ ಮೂರು ಮೂರು ಜನ ಕೊಡ್ಬೋದಾಗಿತ್ತು. ನನಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ನಾನು ಮಂತ್ರಗೌಡರಲ್ಲಿ ಮನವಿ ಮಾಡ್ಕೋತೀನಿ, ನೀವು ನಿಮ್ಮ ನಾಳೆ ಹದಿನೆಂಟನೇ ತಾರೀಕು ಸಿ ಎಲ್ ಪಿ ಸಭೆ ಇದೆ, ಆ ಸಭೆಗೆ ಹೋಗುವಂಥದಕ್ಕೆ ನಿಮ್ಗೆ ನಿಮಗೆ ಮಾತ್ರ ಅವಕಾಶ ಇರೋದು. ಬಹಳ ಸ್ಟ್ರಾಂಗ್ ಆಗಿ ಇದನ್ನು ರೈಸ್ ಮಾಡಿ ಸರ್, ಪ್ಲೀಸ್.
ಅಂದ್ರೆ ಸುಮಾರು ಮೂವತ್ತೊಂಬತ್ತು ವರ್ಷಗಳ ಹಿಂದೆ ನಾನು ಈ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೆ. ಕೂರ್ಲಿಕ್ಕೆ ಕುರ್ಚಿ ಇರಲಿಲ್ಲ, ಇರ್ಲಿಕ್ಕೆ ಸಭಾಂಗಣ ಇರಲಿಲ್ಲ, ಯಾವುದೂ ಇರಲಿಲ್ಲ, ಸಂಬಳ ಕೂಡ ಸರಿ ಸಿಗ್ತಾ ಇರಲಿಲ್ಲ. ಆ ಕಾಲದ ಯೋಜನಾ ಪ್ರಾಧಿಕಾರದಿಂದ ಇಲ್ಲಿಯವರೆಗೆ ಮೂಡವನ್ನ ನೋಡ್ಕೊಂಡು ನಾನು ಬಂದಿದ್ದೀನಿ. ಮಡಿಕೇರಿ ಆಗಬೇಕಾದಂತ ಯೋಜನಾಬದ್ಧವಾಗಿ ಆಗಬೇಕಾದಂತ ಅಭಿವೃದ್ಧಿ ಕೆಲಸವನ್ನ ಸಂಪೂರ್ಣವಾಗಿ ಇನ್ನೂ ಕೂಡ ಮಾಡಲಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮಡಿಕೇರಿ ನಗರ ಮತ್ತು ಮಡಿಕೇರಿ ನಗರದ ಎಂಟು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟ ಹಾಗೆ ಈ ಮೂಡ ಇವತ್ತು ರಚನೆಗೆ ಬಂದಿದೆ. ಬಹುಶಃ ಮೂಡ ಬೇಕಾ ಬೇಡವಾ ಅಂತ ಹೇಳ್ತಕ್ಕಂಥ ತರ್ಕ ಕೂಡ ಹಿಂದಿನ ಸರ್ಕಾರದಲ್ಲಿ ಇತ್ತು. ಆದ್ರೆ ಮೂಡ.
ನಮ್ಮ ಪಕ್ಷ ಕೊಟ್ಟಿದ್ದು ಮೂಡ ಅಧ್ಯಕ್ಷರಾಗಿ ಒಂದು ಜವಾಬ್ದಾರಿ ನಿಭಾಯಿಸಿ ಅಂತ. ಬರೀ ಒಂದು ವರ್ಷ ತಿಂಗಳು ಎಂಟ್ ಏಯ್ಟೀನ್ ಮಂತ್ಸ್ ನಂದು ಅವಧಿ ಇತ್ತು. ಅಂದ್ರೆ ಒಳ್ಳೆ ಅವಕಾಶ ಕೊಟ್ಟಿದ್ದು ನಮ್ಮ ಯುವಕರಿಗೆ ಏನ್ ಕೆಲಸ ಮಾಡಬೇಕು, ಜನರಿಗೆ ನಾವು ಯಾವ ತರ ಸ್ಪಂದಿಸ್ಬೇಕು ಅಂತ ಒಳ್ಳೆ ವೇದಿಕೆ. ಅದೇ ನಾನು ಕನಸಿಟ್ಕೊಂಡಿದ್ದೀನಿ. ರಾಜೇಶ್ ಯಲ್ಲಪ್ಪ being my area councillor ತುಂಬ ಒಳ್ಳೆ ಕೆಲಸನೂ ನಮ್ಮ ಏರಿಯಾಗೆ ಮಾಡಿದ್ದಾರೆ. ಅದೇ ಥರ ಮೂಡನಲ್ಲಿ ಅವರು ಒಳ್ಳೆ ಅವಕಾಶನ ಅವಕಾಶ ಕೊಟ್ಬಿಟ್ಟು ಏನು ಜನಸಾಮಾನ್ಯರಿಗೆ ಕಷ್ಟ ಆಗ್ತದೆ ಅದೆಲ್ಲ ಅವ್ರಿಗೆ ಸ್ಪಂದಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಮತ್ತು ಇನ್ನೊಂದು.
ಇದ್ದೇನೆ. ಮಡಿಕೇರಿ ಪ್ರಾಧಿಕಾರದ ಅಧ್ಯಕ್ಷರು ನೇಮಕವಾಗದೆ ಅಂತಹ ಒಂದು ಸ್ಥಿತಿ ಇರುವಾಗ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಡಿಕೇರಿ ಕ್ಷೇತ್ರದ ಶಾಸಕರಾದ ಶ್ರೀಯುತ ಮಂತರ್ಗೌಡರವರು ಇವತ್ತು ಒಂದು ಅಧಿಕಾರವನ್ನು ಕೊಡುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನ್ಯ ಶಾಸಕರೇ, ಈ ಒಂದು ಸಮಾರಂಭದ ಕೇಂದ್ರ ಬಿಂದುವಾದ ಅಂತಹ ರಾಜೇಶ್ ಯಲ್ಲಪ್ಪನವರೇ, ಅವರ ಜೊತೆ ಈ ಒಂದು ಪ್ರಾಧಿಕಾರಕ್ಕೆ ಆಯ್ಕೆಯಾದಂತಹ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ.